ಹಲೋ, ನಮಸ್ತೆ. ನಾನು ನಿಮ್ಮ Ranjitha Shivanand. ಇವತ್ತು ಬೆಳಗ್ಗೆ ಬೇಗ ಎದ್ದು ಸ್ವಲ್ಪ ಕೆಲಸ ಇತ್ತು ಅಂತೆಲ್ಲ ಮುಗಿಸ್ಬಿಟ್ಟು ಕಾಲೇಜ್ ರೆಡಿ ಆಗಿಬಿಟ್ಟು ಹೊರಟೆ. ಹೋಗ್ಬೇಕಾದ್ರೆ ಹಂಗೆ ನಾಮದ ಚಿಲುಮೆ ರೋಡಿಂದ ಹೋದೆ. ತುಂಬಾ ಚೆನ್ನಾಗಿತ್ತು ಅಂತ ಒಂದು ವೀಡಿಯೋ ತೆಗಿತಾ ಇದ್ದೆ. ಅದಾದಮೇಲೆ ಫೈನಲಿ ಕಾಲೇಜ್ ರೀಚ್ ಆದೆ. ರೀಚ್ ಆಗಿದ ತಕ್ಷಣ ಕ್ಲಾಸಸ್ ಇತ್ತು. ಕ್ಲಾಸಸ್ ಎಲ್ಲ ಮುಗಿಸ್ಕೊಂಡ್ವಿ. ಆ್ಯಂಡ್ ಎಲ್ಲರೂ ಕ್ಲಾಸ್ ಫ್ರೆಂಡ್ಸ್ ಎಲ್ಲ ಸೇರಿ ಪ್ರೀ ಟೀಚರ್ಸ್ ಡೇ ಸೆಲೆಬ್ರೇಷನ್ ಮಾಡೋಣ ಅಂದರು, ಯಾಕಂದರೆ ನಾಳೆ ರಜಾ ಇರೋದ್ರಿಂದ. ಸೊ ಹಂಗಾಗಿ ಕೇಕ್ ತೊಗೊಂಬರೋಣ ಅಂತ ನಾನು ಮತ್ತು ಸುಲ್ತಾನ್ ಹೋದ್ವಿ. ಬಟ್ ನಮಗೆ ಬೇಕಾಗಿರೋ ಥರ ಕೇಕ್ ಇರಲ್ಲ, ಬಟ್ ಇರೋ ಕೇಕ್ನೇ ನಮಗೆ ಬೇಕಾಗಿರೋ ಥರ ಆಲ್ಟರ್ ಮಾಡಿಸ್ಕೊಂಡು ಬಂದ್ವಿ. ಬಟ್ ಎಲ್ಲರೂ ತುಂಬ ಇಷ್ಟಪಟ್ಟರು ನೋಡಿ. ಆ್ಯಂಡ್ ನನ್ನ ಎಲ್ಲ ಟೀಚರ್ಸ್ಗೂ ಹ್ಯಾಪಿ ಟೀಚರ್ಸ್ ಡೇ ಅಂತ ವಿಶ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಾವೆಲ್ಲರೂ ಟೀಚರ್ಸ್ಗೆ ವಿಶ್ ಮಾಡಿ ಸೆಲೆಬ್ರೇಷನ್ ಮುಗಿಸಿ ಅದಾದಮೇಲೆ ನೈಲ್ ಆರ್ಟ್ ಮಾಡಿಸೋಣ ಅಂತ ಬಂದೆ. ಸೊ ಫೈನಲಿ ಹಿಂಗಿದೆ ನೈಲ್ಸ್ ಎಲ್ಲ ಈ ಥರ ಆಯಿತು. ತುಂಬಾ ಇಷ್ಟ ಆಯಿತು ನನಗಂತೂ, ಕಲರ್ ತುಂಬ ಇಷ್ಟ ಆಯಿತು. ಸೊ ಎಲ್ಲ ಮುಗಿಸ್ಕೊಂಡು ಹಂಗೆ ಮನೆಗೆ ಬಂದೆ. ಬಂದುಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು ಆಮೇಲೆ ಎಲ್ಲರೂ ಈಚೆ ಕಡೆ ಮಾತಾಡ್ತಾಯಿದ್ರು ಅಂತ, ಸೊ ನಾನು ಮಾತಾಡೋಣ ಅಂತ ಹೋದೆ. ಎಲ್ಲರ ಜೊತೆ ಮಾತಾಡೋ ಅಷ್ಟರಲ್ಲಿ ಸಂಜೆ ಆಗೇ ಹೋಯಿತು. ಅದಾದಮೇಲೆ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಮಲ್ಕೊಳ್ಳೋಣ ಅಂತ ಬಂದೆ. ಆ್ಯಂಡ್ ಎಲ್ರಿಗೂ ಶುಭರಾತ್ರಿ.